ನಮಸ್ಕಾರ ಎಲ್ರಿಗೂ, welcome to our channel. ಇದು ಆಹಾರವೇ ಆರೋಗ್ಯ. ನಾವು ತಿಂತಕ್ಕಂಥ ಆಹಾರದಲ್ಲೇ ನಮ್ಮ ಆರೋಗ್ಯ ಇದೆ ಅಂತ ಹೇಳ್ತಾ ಬರೀ ಇವತ್ತು ನಾನು ನಿಮಗೆ ತೋರಿಸ್ತಕ್ಕಂಥ ರೆಸಿಪಿ ಬಂದುಬಿಟ್ಟು ಮೆಂತೆ ಜೋಳದ ಕಡುಬು ನೋಡ್ರಿ. ಇದು ನಿಮಗೆ ಬ್ರೇಕ್ಫಾಸ್ಟಿಗಾದ್ರೂ ಮಾಡಿರಿ, ಲಂಚಿಗಾದ್ರೂ ಮಾಡಿರಿ, ಇಲ್ಲ ಡಿನ್ನರ್ಗಾದ್ರೂ ಮಾಡಿರಿ. ಹೆಲ್ತ್ ವಿಚಾರದೊಳಗೆ ಇದನ್ನು ಯೋಚನೆ ಮಾಡೋದೇ ಬೇಕಂದ್ರೆ ಹಂಡ್ರೆಡ್ ಪರ್ಸೆಂಟ್ ಹೆಲ್ತಿ ಆಗಿರುವಂಥ ರೆಸಿಪಿ. ಯಾರಿಗೆ ಜೋಳದ ರೊಟ್ಟಿ ಮಾಡೋಕೆ ಬರಲ್ಲ ಅವ್ರು ಈಸಿಯಾಗಿ ಮೆಂತೆ ಕಡುಬನ್ನ ಮಾಡ್ಕೊತೀನಿ ರೀ. ಬರ್ರಿ ಏನೇನು ಬೇಕಂತ ನೋಡ್ಕೊಂಬರೋಣ. ಮೊದಲ ಇಲ್ಲಿ ನಾವು ಒಂದು ಕಪ್ ಜೋಳದ ಹಿಟ್ಟನ್ನು ತೊಗೊಂಡೀನಿ. ಸ್ವಲ್ಪ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿನ ಸಿಪ್ಪಿ ಸಲ್ಲದು ಒಂದು ಹತ್ತು ಬೆಳ್ಳುಳ್ಳಿ, ಆಮೇಲೆ ಮೆಣಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿ ತೊಗೊಂಡಿ ನೋಡ್ರಿ. ಮೆಂತ್ಯ ಸೊಪ್ಪನ್ನ ಈ ರೀತಿ ಐತೆ ನೋಡ್ರಿ, ಸೋಸ್ಕೊಂಡು ತೊಳೆದು ಒಂದು ಬಟ್ಟೆ ಮೇಲೆ ಹಾಕಿ ಆರಿಸ್ಕೊಂಡು ತೊಗೊಂಡಿದ್ದೀನಿ. ಇವಾಗ ಬರ್ರಿ ಏನು ಮಾಡೋದು ನೋಡೋಣ. ಮೊದಲ ಇಲ್ಲಿ ನೀರು ಕಾಸ್ಕೋಬೇಕಾಗತ್ತೆ ಹಿಟ್ಟು ನಾದ್ಕೊಳಕ್ಕೆ. ಇದನ್ನು ನಾವು ಜಿಗಿ ಅಂತ ಕರಿತೀವಿ. ಅರ್ಧ ಕಪ್ ನೀರು ಹಾಕ್ಕೊಂಡು ನಾನು ಗ್ಯಾಸಿನ ಮೇಲೆ ಇಟ್ಟು ಬಂದು ನೋಡ್ರಿ. ಈ ಕಡೆ ಜೋಳದ ಹಿಟ್ಟನ್ನ ಸಾನಿಸ್ ತೊಗೊಂಡೀನಿ. ನೀವೇನಾದ್ರು ಸಾನಿಸಿಲ್ಲ ಅಂದ್ರೆ ಸಾನಿಸ್ಕೊಂಡು ತಗೋರಿ. ಈಗ ಆ ಬೌಲ್ನೊಳಗೆ ಸ್ವಲ್ಪ ನೀರು ಹಾಕ್ಕೊಳಕ್ಕೆ ಒಂಚೂರು ಜಾಗ ಮಾಡೋಣ ನೋಡ್ರಿ. ಮಾಡಿಬಿಟ್ಟು ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡು ನೀರು ನೋಡ್ರಿ ಹಿಂಗೆ ಕುದಿಯಾಕತ್ತಿರ್ಬೇಕು. ಆವಾಗ ಆ ನೀರನ್ನ ಹಿಟ್ಟಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದನ್ನು ಜಿಗುಟ್ ಅಂತ ಕರಿತೀವಿ. ಏನು ನಾವು ಜೋಳದ ರೊಟ್ಟಿ ಮಾಡ್ತೀವಿ ನೋಡ್ರಿ, ಹಿಂಗೆ ಜಿಗುಟಾಕಿ ಮಾಡ್ತೀವಿ. ಜೋಳದ ರೊಟ್ಟಿ ಹೆಂಗೆ ನಾದ್ಕೊಂತೀವಿ ಹಂಗೆ ಮಾಡ್ಬೋದು. ನಾನಿಲ್ಲಿ ಕ್ವಾಂಟಿಟಿ ಏನೈತೆ ನೋಡ್ರಿ ಸ್ವಲ್ಪ ತೊಗೊಂಡೀನಿ, ಯಾಕಂದ್ರೆ ಸ್ವಲ್ಪ ಮಾಡಾಕತ್ತೀನಿ ಅಂಥೇಳಿ. ಈಗ ಇದಿಷ್ಟು ನೋಡ್ರಿ ನೀರು ಹಿಟ್ಟಿನ ಜೊತೆ ಮಿಕ್ಸ್ ಆತಲ್ಲ, ಇವಾಗ ಕೈಯಿಂದ ನಾದ್ಕೋಬೇಕಾಗತ್ತ. ಇದನ್ನು ಕೈಯಿಂದ ಈ ರೀತಿ ನಾದ್ಕೊಂಡಂತ ಏನು ಅಂತೀವಿ ನೋಡ್ರಿ, ಅವಾಗ ಸುಡ್ತಿರತ್ತೆ ಹಿಟ್ಟು. ಸ್ವಲ್ಪ ಹುಷಾರಾಗಿ ನಾದ್ರಿ. ನಮಗಾದ್ರೆ ಜೋಳದ ರೊಟ್ಟಿ ಮಾಡಿ ಮಾಡಿ ರೂಢಿ ಇರುತ್ತೆ ನೋಡ್ರಿ, ಹಂಗಾಗಿ ರೂಢಿ ಆಗತ್ತೆ. ಯಾರಿಗೆ ಭಾಳ ಬಿಸಿ ಅನ್ಸುತ್ತೆ ಅವ್ರು ಸ್ವಲ್ಪ ಒಂದು ಐದು ನಿಮಿಷ ಬಿಟ್ಟು ನಾದ್ಕೊರಿ. ಈಗ ನೀರು ಸ್ವಲ್ಪ ಬೇಕಾಗತ್ತೆ, ಭಾಳ ಗಟ್ಟಿ ಆಗೈತೆ ನೋಡ್ರಿ. ಒಂದು ಎರಡು ಸ್ಪೂನಷ್ಟು ನೀರನ್ನ ಹಾಕ್ಕೊಂಬಿಡ್ರಿ. ಭಾಳ ನೀರು ತೊಗೊಳಂಗಿಲ್ಲ, ಯಾಕಂದ್ರೆ ಇದು ಎಷ್ಟು ಜಿಗಿಟಿರುತ್ತೆ ಅಷ್ಟು ಚಂದ ಬರ್ತಾವೆ ಕಡಬು ಅಂಥೇಳಿ. ಇವಾಗ ಹಿಟ್ಟು ನೋಡ್ರಿ ಪರ್ಫೆಕ್ಟಾಗಿ ಏನೈತಲ್ಲ ಮಸ್ತ್ ಬಂತು. ಮತ್ತು ಇದನ್ನು ನೀವು ಎಷ್ಟು ನಾದ್ತೀರ ಅಷ್ಟು ಚಲೋ ಬರ್ತಾವೆ ಕಡುಬು, ಹಾಗಾಗಿ ಜಾಸ್ತಿ ನಾದಬೇಕಾಗತ್ತೆ. ಇವಾಗ ಪರ್ಫೆಕ್ಟ್ ಆಯ್ತು ನೋಡ್ರಿ. ಒಂದು ರೀತಿ ಚಪಾತಿ ಹಿಟ್ಟು ಏನು ನಾದ್ತೀರ ನೋಡ್ರಿ, ಅದಕ್ಕಿಂತ ಒಂಚೂರು ಗಟ್ಟಿಯಾಗಿ ಬಂದ್ರೆ ಸಾಕು. ಇವಾಗ ನಾವು ಇದನ್ನು ಕಡುಬು ಮಾಡೋಣ. ನಾವು ಇಲ್ಲಿ ಇದನ್ನು ಜೋಳದ ಕಡುಬನ್ನ ಎರಡು ರೀತಿ ಮಾಡ್ತೀವಿ. ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಮಾಡ್ತೀವಿ ಅಂತೇಳಿ. ಇವಾಗ ನಾನು ನಿಮಗೆ ತೋರ್ಸಾಕತ್ತಿದ್ದೆ ನೋಡ್ರಿ. ಇವಾಗ ಇದ್ರ ಏನು ರೌಂಡ್ ರೌಂಡ್ ಮಾಡ್ತೀವಿ, ಒಂದು ರೀತಿ ಹೇಳ್ಬೇಕಂದ್ರೆ ಜಾಮೂನ್ ಥರ ಇದು ಗೋಲ್ ಗೋಲ್ ಮಾಡ್ತೀವಿ. ಇದನ್ನು goli kadubu ಅಂತಲೂ ಕರೀತಾರ. ಮತ್ತು ಇವಾಗ ನಾನು ನಿಮಗೆ ಇಲ್ಲಿ ತೋರ್ಸಾತ್ತೀನಿ ನೋಡ್ರಿ, ಜೋಳದ ಕಡುಬು ಜಾಸ್ತಿ ಅಂದ್ರೆ ನಾವು ಈ ರೀತಿ ಮಾಡ್ತೀವಿ. ಬಟ್ ನನ್ನ ಮಕ್ಕಳಿಗೆ ಮನೆಯೊಳಗೆ ಈ ರೀತಿ ಗೋಲ್ ಗೋಲ್ ಏನು ಮಾಡ್ತೀವಿ ನೋಡ್ರಿ, goli kadubu ಅಂದ್ರೆ ಭಾಳ ಇಷ್ಟ ಆಗ್ತಾವ ಅಂಥೇಳಿ ನಾನು ನಿಮಗೆ ಇದನ್ನು ತೋರಿಸ್ತೀನಿ. ನೆಕ್ಸ್ಟ್ ಮಂತ್ ಮುಂದೆ ಮುಂದಿನ ವಿಡಿಯೋದೊಳಗೆ ಆ ರೀತಿ ಕಡುಬನ್ನು ತೋರಿಸ್ತೀನಿ. ಇವಾಗ ಅದಷ್ಟು ಕಡುಬನ್ನ ಏನೈತಿಲ್ಲ ರೆಡಿ ಮಾಡಿಕೊಂಡು ಇಲ್ಲಿ ಅದ ಬೊಗಣಿನ ವಾಪಸ್ ತೊಗೊಂಡು ನಾನು ಒಂದೂವರೆ ಗ್ಲಾಸ್ನ ನೀರನ್ನ ಹಾಕ್ಕೊಳತ್ತೀನಿ ನೋಡ್ರಿ. ನೀರು ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೋರಿ.
ಎಣ್ಣೆ ಹಾಕೊಂಡ್ಮೇಲೆ ಇವಾಗ ಆ ಕಡಬು ಏನು ಮಾಡಿ ಇಟ್ಕೊಂಡಿದ್ದೀವಿ ನೋಡ್ರಿ, ಅವು ಅಷ್ಟು ಅದ್ರೊಳಗೆ ಸೇರಿಸ್ಕೊಂಬಿಡ್ರಿ. ಇವನ್ನ ನಾವು ಕುದಿಸ್ಕೋಬೇಕಾಗತ್ತ. ಅದು ಒಂದು ಏನು ಕಡಬು ತೋರಿಸಿದ್ ನಾನು ನಿಮ್ಗೆ, ಅದನ್ನು ಇದ್ರೊಳಗೆ ಹಾಕ್ಕೊಂಡು ಕುದಿಸ್ಕೊಂಡ್ಬಿಡ್ತೀನಿ ನೋಡ್ರಿ. ಇದು ಕುದೀಲಿ, ಇದನ್ನ ಏನೈತಲ್ಲ ಒಂದು ನಾಲ್ಕೈದು ನಿಮಿಷ ಇದು ಕುದಿಬೇಕಾಗತ್ತೆ. ಅಲ್ಲಿವರೆಗೂ ನೀವು ಇದನ್ನು ಮಿಕ್ಸ್ ಮಾಡೋದು ಬೇಡ ನೋಡ್ರಿ. ಇಲ್ಲಿ ಕುದಿಯಾಕ ಸ್ಟಾರ್ಟ್ ಆಯ್ತು, ಇಲ್ಲಿ ನಿಮಗೆ ಕಾಣಿಸುತ್ತೆ ಅನ್ಕೋತೀನಿ. ಯಾವಾಗ ಅದು ಕಡಬು ಏನು ಪೂರ್ತಿಯಾಗಿ ಕುದೀತಾವೆ ನೋಡ್ರಿ, ಅವು ಎಲ್ಲ ಕಡಬು ಮೇಲ್ ಬಂದ್ಬಿಡ್ತಾವೆ. ಇಲ್ಲೇ ನಿಮಗೆ ಕಾಣಿಸುತ್ತೆ ಅನ್ಕೋತೀನಿ. ನೋಡಾಕ ಒಂದು ರೀತಿ ಇವು ರಸಗುಲ್ಲ ಕಂಡಂಗೆ ಆಗತ್ತಾವು. ಈ ರೀತಿ ಒಂದು ಚಮಚದಾಗ ತೊಗೊಂಡು ಸ್ವಲ್ಪ ಈ ರೀತಿ ಪ್ರೆಸ್ ಮಾಡಿ ನೋಡ್ರಿ, ಅದು ಕಡುಬು ಬೆಂದಿತ್ತಂದ್ರೆ ಅದು ಒಡೆಯಂಗಿಲ್ಲ ಜಲ್ದಿ. ನಿಮಗೆ ಇಲ್ಲಿ ತೋರ್ಸಾತೀನಲ್ಲ ನಾನು. ಇವಾಗ ಇದು ಆಲ್ಮೋಸ್ಟ್ ಏನೈತೆ ನೋಡ್ರಿ ರೆಡಿ ಅದು. ಇವಾಗ ನಾವು ಒಂದು ಬೌಲಿಗೆ ತೊಕ್ಕೊಂಡ್ಬಿಡೋಣ ನೋಡ್ರಿ. ಇಲ್ಲೇ ಎಷ್ಟು ಮಸ್ತ್ ಕಾಣಾತು. ಇದು ಒಂದು ಸ್ವಲ್ಪ ಆರ್ಲಿ ಸೈಡಿಗೆ ಇಟ್ಟು ಇದಕ್ಕೆ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಅದೇ ಗ್ಯಾಸ್ ಮೇಲೆ ನೋಡ್ರಿ ಇಲ್ಲಿ ಒಂದು ಕಡಾಯಿನ ಇಟ್ಕೊಂಡು ಕಡಾಯಿ ಬಿಸಿ ಆಗ್ತಿದ್ದಂಗನ ಒಂದೂವರೆ ಸ್ಪೂನು ಎಣ್ಣೆ ಯೂಸ್ ಮಾಡತ್ತೀನಿ. ಮತ್ತು ಇದಕ್ಕೆ ಎಣ್ಣೆನೂ ಭಾಳ ಬೇಕಾಗಂಗಿಲ್ಲ ನೋಡ್ರಿ. ಈಗ ಸಾಸ್ವಿನ ಹಾಕೊಳ್ಳೋ, ಸಾಸ್ವಿ ಮತ್ತು ಜೀರಿಗೆ ಸಿಡಿತಿದ್ದಂಗನ ಏನೈತೆ ನೋಡ್ರಿ ಬೆಳ್ಳುಳ್ಳಿನ ಸೇರಿಸ್ಕೊತೀನಿ. ಇದಕ್ಕೆ ಕಡಬಿಗೆ ಬೆಳ್ಳುಳ್ಳಿ ಭಾಳ ಟೇಸ್ಟ್ ಕೊಡುತ್ತಾ. ಸೊ ಯಾರಿಗೆ ಇಷ್ಟ ಇಲ್ಲ ಅವರು ಸ್ಕಿಪ್ ಮಾಡ್ಬೋದು, ಆದ್ರೆ ಬೆಳ್ಳುಳ್ಳಿ ತಿನ್ನೋರಾದ್ರೆ ಬೆಳ್ಳುಳ್ಳಿ ಹಾಕೋರಿ, ಭಾಳ ಟೇಸ್ಟ್ ಬರುತ್ತೆ. ಈಗ ಹೆಚ್ಚಿದ ಉಳ್ಳಾಗಡ್ಡಿ ಹಾಕ್ಕೊಂಡು ಉಳ್ಳಾಗಡ್ಡಿ ಸ್ವಲ್ಪ ಏನೈತಲ್ಲ ಕೆಂಪಾಗುವವರೆಗೂ ಮಿಕ್ಸ್ ಮಾಡ್ಕೊಂಡು ನೋಡ್ರಿ. ಇಲ್ಲಿ ಕೆಂಪಾಯ್ತು. ಈಗ ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಮತ್ತು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಸೇರಿಸ್ಕೊಂಡು ಒಂದ್ಸರಿ ಚೆಂದಾಗ ಈ ರೀತಿ ಮಿಕ್ಸ್ ಮಾಡ್ಕೊಂಬಿಡ್ರಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಒಂದು ಅರ್ಧ ಸ್ಪೂನಷ್ಟು ಅರ್ಶಿನ ಪುಡಿ ಹಾಕ್ಕೊಂಡ್ಬಿಟ್ಟು ಅದು ಅದ್ರ ಜೊತೆನೇ ಏನೈತಲ್ಲ ಮಿಕ್ಸ್ ಆಗಬೇಕು. ಮತ್ತು ಇದು ಭಾಳ ಟೈಮ್ ಏನು ತೊಗೊಳಂಗಿಲ್ಲ ಮಾಡಾಕ, ಯಾವಾಗ ಬೇಕಂತೀರಿ ಅವಾಗ ಮಾಡ್ಬೋದು. ಈಗ ಮೆಂತ್ಯ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ದು ನೋಡ್ರಿ, ಈ ಮೆಂತ್ಯ ಸೊಪ್ಪನ್ನ ಸೇರಿಸ್ಕೊಳತ್ತೀನಿ. ಇದನ್ನ ಎಣ್ಣೆ ಒಳಗನೆ ಏನೈತಲ್ರಿ ಒಗ್ಗರಣೆ ಒಳಗೆ ಮಿಕ್ಸ್ ಮಾಡ್ಬೇಕು. ಇದು ಮತ್ತು ಭಾಳ ಜಲ್ದಿನ ಮಿಕ್ಸ್ ಆಗಿಬಿಡುತ್ತೆ, ಭಾಳ ಟೈಮ್ ಏನು ತೊಗೊಳಂಗಿಲ್ಲ. ಈ ರೀತಿ ಮಿಕ್ಸ್ ಆಯ್ತು ನೋಡ್ರಿ. ಈಗ ಸ್ವಲ್ಪ ಹುಳಿಗೆ ಒಂದು ಅರ್ಧ ನಿಂಬೆಹಣ್ಣ ಹಾಕೋರಿ. ನಿಂಬೆಹಣ್ಣು ಹಾಕೊಂಡ್ಮೇಲೆ ಒಂಚೂರು ಸಕ್ಕರೆ ಹಾಕೋರಿ, ಭಾಳ ಟೇಸ್ಟ್ ಬರುತ್ತೆ. ಮತ್ತು ಸಿಹಿ ಇಷ್ಟ ಇಲ್ಲ ಅನ್ನೋರು ಸ್ಕಿಪ್ ಏನೈತಲ್ಲ ಸ್ಕಿಪ್ ಮಾಡ್ಬೋದು, ನಡೀತಾ. ಬಟ್ ಸ್ವಲ್ಪ ಹಾಕೊಂಡ್ರೆ ಭಾಳ ಟೇಸ್ಟ್ ಬರುತ್ತೆ, ಹುಳಿ, ಸಿಹಿ, ಉಪ್ಪು, ಖಾರ ಅಂಥೇಳಿ. ಈಗ ಇದು ನೋಡ್ರಿ ಮಿಕ್ಸ್ ಆಯ್ತು. ಇವಾಗ ಕಡಬನ್ನ ಸೇರಿಸ್ಕೊಂಡ್ಬಿಡೋಣ. ಕಡುಬು ಏನೈತೆ ನೋಡ್ರಿ ಸ್ವಲ್ಪ ಆರಿದ್ವಲ್ಲ, ಹಾಗಾಗಿ ಅವು ಏನು ಅಂಟ್ಕೊಳಂಗಿಲ್ಲ ಏನಿಲ್ಲ, ಭಾರಿ ಮಸ್ತ್ ಬರ್ತಾವು. ಈಗ ಎಲ್ಲ ಅವು ಕಡುಬು ಆಯಿತು ಮತ್ತು ಮೆಂತ್ಯ ಪಲ್ಯ ಜಾಸ್ತಿ ಏನೈತೆ ನೋಡ್ರಿ ಬೇದೈತಲ್ರಿ. ಇವಾಗ ಭಾಳ ಬೇಯಿಸೋ ಅವಶ್ಯಕತೆ ಇಲ್ಲ. ಒಂದು ನಿಮಿಷ ಇದು ಚೆಂದಾಗ ಐತ್ಲ ಮಿಕ್ಸ್ ಆಗ್ಬೇಕು, ಅದು ಉಪ್ಪು ಖಾರ ಸ್ವಲ್ಪ ಹಿಡಿಲಿ ಅಂತೇಳಿ ಒಂದು ನಿಮಿಷ ಸಣ್ಣ ಉರಿಯಲ್ಲಿ ಬಿಡ್ರಿ. ಈಗ ಶೇಂಗಾ ಪುಡಿನ ಸೇರಿಸ್ಕೊಳತ್ತೀನಿ ನೋಡ್ರಿ. ಒಂದು ಎರಡು ಸ್ಪೂನಷ್ಟು ಶೇಂಗಾ ಪೌಡ್ರನ್ನ ಹಾಕೋರಿ. ತಿನ್ನುವಾಗ ಭಾಳ ರುಚಿ ಕೊಡುತ್ತೆ ಲಾಸ್ಟಲ್ಲಿ. ನಮ್ಮ ಉತ್ತರ ಕರ್ನಾಟಕ ಕಡೆ ನಾವು ಯಾವುದೇ ಪಲ್ಯ ಮಾಡಿದ್ರೆ ಲಾಸ್ಟ್ ಒಳಗೆ ಈ ರೀತಿ ಶೇಂಗಾ ಪುಡಿ ಮತ್ತು ಗುರೆಳ್ಳು ಪುಡಿ ಸೇರಿಸಿ ಸೇರಿಸ್ತೀವಿ. ಇವಾಗ ಶೇಂಗಾ ಪುಡಿ ಸೇರಿಸಿದ ಮೇಲೆ ಕಡುಬು ಏನೈತೆ ನೋಡ್ರಿ ಮಸ್ತ್ ರೆಡಿಯಾಗಿ ಬಂದು.
ನೋಡ್ರಿ ಇಲ್ಲಿ ಎಷ್ಟು ಮಸ್ತ್ ಆಗ್ಯಾವು. ಈಗ ಇದನ್ನು ಒಂದು ಪ್ಲೇಟಿಗೆ ತಕ್ಕೊಂಬಿಟ್ರೆ ನಮ್ಮ ಜೋಳದ ಮೆಂತೆ ಕಡಬು ರೆಡಿ ಆಗಿಬಿಟ್ಟು ನೋಡ್ರಿ. ಮಸ್ತ್ ರೆಡಿ ಆಕ್ಕವು. ಮತ್ತು ಟೇಸ್ಟ್ ಅಂತೂ ಐತಲ್ಲ, ಮಸ್ತ್ ರುಚಿಯಾಗಿ ಬರ್ತಾವೆ. ನೀವು ಒಂದು ಸಲ ಮಾಡಿಕೊಟ್ರೆ ಮಕ್ಳಿಗೆ ಕೇಳಿ ಕೇಳಿ ತಿಂತಾರೆ. ಯಾಕಂದ್ರೆ ಮಕ್ಳಿಗೆ ಇಷ್ಟ ಆಗಂಗೆ ಈ ರೀತಿ goli kadubu ಏನು ಅಂತೀವಿ ನೋಡ್ರಿ, ಇದು ಮಕ್ಳಿಗೆ ಇಷ್ಟ ಆಗತ್ತೆ ಅಂತೇಳಿ ನಾ ಮಾಡ್ತೀವಿ. ನೀವು ಸರಿ ಈ ರೆಸಿಪಿ ಏನೈತಲ್ರಿ ಗ್ಯಾರಂಟಿ ಮನೆಯೊಳಗೆ ಟ್ರೈ ಮಾಡಿ ನೋಡ್ರಿ, ನಿಮಗೆ ಈ ರುಚಿ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗುತ್ತೆ. ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಸಿಗೋಣ ನೆಕ್ಸ್ಟ್ ಹೆಲ್ದಿ ಆದಂಥ ರೆಸಿಪಿಯೊಂದಿಗೆ ಅಂತ ಹೇಳ್ತಾ thanks for watching.